ನಮ್ಮ ಸಂಸ್ಥೆಗೆ ಸಾಂಸ್ಕೃತಿಕ ಭವನ ನಿರ್ಮಾಣಕ್ಕಾಗಿ ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನೀಡಿದಂಥ ಅನುದಾನದ ಕಟ್ಟಡದ ಮುಂದೆ ನಾವು ನಿಂತಿದ್ದೇವೆ. ಮಹಾಜನ ಸಂಸ್ಕೃತ ಹೈಯರ್ ಸೆಕೆಂಡರಿ ಶಾಲೆ ಪೆರಡಾಲ ನೀರ್ಚಾಲ್ ಕಾಸರಗೋಡು ಜಿಲ್ಲೆಯಲ್ಲಿದೆ. 1400 ಮಕ್ಕಳು ಕಲಿಯುವಂಥ ವಿದ್ಯಾಸಂಸ್ಥೆ. ಇದಕ್ಕೆ ಈ ಅನುದಾನವನ್ನು ಕೊಡಮಾಡಿದಂತಹ ಶ್ರೀ ಸೋಮಶೇಖರ್, ಶ್ರೀ ಸೋಮಣ್ಣ ಬೇವಿನ ಮರತ್ ಮತ್ತು ಇದರ ಸೆಕ್ರೆಟರಿ ಪ್ರಕಾಶ್ ಮತ್ತಿಹಳ್ಳಿ ಹಾಗೂ ಅಖಿಲೇಶ್ ನಗುಮು, ಶ್ರೀನಾಥ್ ಈ ಥರ ಎಲ್ಲ ಮುಖ್ಯಸ್ಥರು ಇದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ, ಇವತ್ತಿನ ಈ ಉದ್ಘಾಟನಾ ಕಾರ್ಯಕ್ರಮದ ಬಗ್ಗೆ ಎರಡು ಮಾತಾಡಬೇಕು ಅಂತ ಶ್ರೀ ಬೇವಿನ ಮರದವರಲ್ಲಿ ಸ್ವಾಗತವನ್ನು ಕೋರ್ತಾ ವಿನಂತಿಸ್ತೇನೆ.
ನಿರ್ಜಾಲು ಈ ಒಂದು ಸಂಸ್ಥೆಯಲ್ಲಿ ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಸಾಂಸ್ಕೃತಿಕ ಭವನದ ಸಲುವಾಗಿ ಸುಮಾರು 40 ಲಕ್ಷ ರೂಪಾಯಿ ಅನುದಾನವನ್ನು ಈ ಹಿಂದಿನ ಅಧ್ಯಕ್ಷರಾದಂಥ ಸೋಮಶೇಖರ್ ಅವರು ಬಿಡುಗಡೆಯನ್ನು ಮಾಡಿದರು. ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಶಾಲೆಯ ಸನ್ಮಾನ್ಯ ಮುಖ್ಯಸ್ಥರು ವಿದ್ಯಾ ಜಯದೇವ್ ಅವರು, ಮುಖ್ಯಸ್ಥರು, ಮುಖ್ಯಾಧ್ಯಾಪಕರು ಮತ್ತು ನಮ್ಮ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಕ್ರಿಯಾಶೀಲ ಕಾರ್ಯದರ್ಶಿಯಾದಂಥ ಪ್ರಕಾಶ್ ಮತ್ತಿಹಳ್ಳಿಯವರು, ಅಖಿಲೇಶ್ ಯಾದವ್ ಅವರು, ಜೋಶಿ ಗುರುಗಳು ಎಲ್ಲರೂ ಇವತ್ತು ನಾವು ಈ ಒಂದು ಭವನವನ್ನು ಉದ್ಘಾಟಿಸಿದ್ದೇವೆ. ಒಟ್ಟಾರೆ ಕರ್ನಾಟಕ ರಾಜ್ಯದ ವತಿಯಿಂದ, ಅದು ಗಡಿ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಕಾಸರಗೋಡು ಜಿಲ್ಲೆಗೆ, ಅಂದರೆ ಕೇರಳಕ್ಕೆ ಅತಿ ಹೆಚ್ಚು ಕನ್ನಡ ಶಾಲೆಗೆ ಇಂಥ ಸಾಂಸ್ಕೃತಿಕ ಭವನ ಇರ್ಬೋದು, ಶಾಲಾ ಕಟ್ಟಡ ಇರ್ಬೋದು, ಕಾಂಪೌಂಡ್ ಇರ್ಬೋದು, ಮೇಲಾಗಿ ಪುಸ್ತಕಗಳು ಇರ್ಬೋದು, ಕನ್ನಡದ ಪುಸ್ತಕಗಳು ಇರ್ಬೋದು, ನಲಿಕಲಿ ಪುಸ್ತಕಗಳು ಇರ್ಬೋದು ಮತ್ತು ನಮ್ಮ ಸ್ಮಾರ್ಟ್ ಬೋರ್ಡ್ಗಳು ಇರ್ಬೋದು. ಇಂಥ ಹತ್ತು ಹಲವಾರು ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿದ್ದೇವೆ. ಇಂಥ ಸಂದರ್ಭದಲ್ಲಿ ಇವತ್ತೂ ಸಹ ನಾವು ಈಗಾಗಲೇ ನಮ್ಮ ಸಾಹಿತಿಗಳು, ಕನ್ನಡದ ಸಲುವಾಗಿ ಹೋರಾಟವನ್ನು ಮಾಡಿದಂಥ ಕವಿ ಕಿಣ್ಣಯ್ಯ ರೈ ಕಯ್ಯಾರವರ ಒಂದು ಭವನವನ್ನು ನಾವು ಈಗಾಗಲೇ, ಅಂದರೆ ಇನ್ನು ಸ್ವಲ್ಪ ದಿನದಲ್ಲಿಯೇ ಅದನ್ನು ಲೋಕಾರ್ಪಣೆ ಮಾಡೋರಿದ್ದೇವೆ. ಅದರ ಜೊತೆಗೆ ಈಗಾಗಲೇ ಕರ್ನಾಟಕ ಸರ್ಕಾರದ ವತಿಯಿಂದ ಮಹಾರಾಷ್ಟ್ರ, ಗೋವಾ ಮತ್ತು ಕಾಸರಗೋಡು ಜಿಲ್ಲೆಗೆ, ಅಂದರೆ ಕೇರಳಕ್ಕೆ ಕನ್ನಡದ ನಲಿಕಲಿ ಪುಸ್ತಕಗಳ ಜೊತೆಗೆ ಹಲವಾರು ಪುಸ್ತಕಗಳನ್ನು, ಮಹನೀಯರ ಪುಸ್ತಕಗಳನ್ನು ನಾವು ಮುದ್ರಣ ಮಾಡಿ ಆ ಕೈಪಿಡಿಯನ್ನು ಎಲ್ಲ ಶಾಲೆಗಳಿಗೆ ಕೊಡ್ತಾ ಇದ್ದೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಿ ಭಾಳಷ್ಟು ಸಂತೋಷದಿಂದ ನಾವಿಲ್ಲಿ ಭಾಗಿಯಾಗಿದ್ದೇವೆ.
ಎಲ್ಲರಿಗೂ ವಂದನೆಗಳು.
ಮಹಾಜನ ವಿದ್ಯಾಭಿವರ್ಧಕ ಸಂಘ ಪೆರಡಾಲ ನೀರ್ಚಾಲು ಈ ಸಂಸ್ಥೆಗೆ ನಮ್ಮ ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರವು ಕೊಡಮಾಡಿದಂತಹ ಸಾಂಸ್ಕೃತಿಕ ಭವನ ಇದರ ಉದ್ಘಾಟನಾ ಕಾರ್ಯಕ್ರಮವು ಇಂದು ನೆರವೇರಿತು. ಇದಕ್ಕೆ ಆಗಮಿಸಿ ಉದ್ಘಾಟನೆಗೆ ಶ್ರೀ ಸೋಮಣ್ಣ ಬೇವಿನಮರ ಅವರಿಗೆ ನಮ್ಮ ಈ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ನಮ್ಮ ಶ್ರೀ ಪ್ರಕಾಶ್ ಮತ್ತಿಹಳ್ಳಿ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಅವರು ಕೂಡ ಬಂದಿದ್ದಾರೆ. ಅವರಿಗೂ ನಮ್ಮ ಈ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ಇಲ್ಲಿ ಸೇರಿದಂಥ ಎಲ್ಲರಿಗೂ, ವ್ಯವಸ್ಥಾಪಕರಿಗೂ, ಸಹೋದ್ಯೋಗಿ ಬಂಧು ಭಗಿನಿಯರಿಗೂ, ಊರವರಿಗೂ, ಕನ್ನಡ ಅಭಿಮಾನಿಗಳಿಗೂ ಎಲ್ಲರಿಗೂ ಪ್ರತ್ಯೇಕ ಪ್ರತ್ಯೇಕವಾಗಿ ಧನ್ಯವಾದ ಸಮರ್ಪಿಸ್ತಾ ನನ್ನ ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೀನಿ.